ಹ್ಯಾಪಿ ಬರ್ತ್ಡೇ ಅಪ್ಪ. ಈ ಹಾಡು ನಿಮ್ಗೋಸ್ಕರ ಅಪ್ಪ. I love you ಅಪ್ಪ.
ಏಯ್, ಏನಕ್ಕೆ? ಎಲ್ಲಿ ನಿಜನಾ ಅಳ್ತಿದಳ? ಏ ಅಮ್ಮು, ಅಮ್ಮ ಎಲ್ಲಿ?
ಶ್ರೇಯಾ,
ಏ ಅಯ್ಯೋ ಬಂಗಾರಿ, ಯಾಕೋ ಯಾಕೋ ಇಷ್ಟೊಂದು ಎಮೋಷನಲ್ ಆದರೆ ಹೇಗೆ ಬಂಗಾರಿ?
ಅಯ್ಯೋ,
ಅಮ್ಮೋ ಅಳ್ಬೇಡ, ಅಳ್ಬಾರ್ದು. ಹ್ಞೂ ಯಾವಾಗಲೂ ಸ್ಟ್ರಾಂಗ್ ಆಗಿರ್ಬೇಕು, ಓಕೆನಾ? ಅಳ್ಬಾರ್ದು, ಹ್ಞೂ ಅಳ್ಬೇಡ, ಹ್ಞೂ ಅಳ್ಬೇಡ, ಅಳ್ಬೇಡ ಬಿಡು. ಏನಕ್ಕೆ ಅಳ್ತೆ? ಬೇಜಾರಾಯ್ತಾ ಡ್ಯಾಡಿ ನೋಡಿ? ಏನಕ್ಕೆ ಡ್ಯಾಡಿ ನೋಡಿ ಬೇಜಾರು ಹೇಳು?
ನಿಮ್ ಕಷ್ಟ ನೋಡಪ್ಪ, ನಿಮ್ ಕಷ್ಟ ನೋಡಿ.
ಹಾಂ, ಎಂಥ ಕಷ್ಟ ಡ್ಯಾಡಿಗೆ? ಏಯ್ ಅಳ್ಬಾರ್ದು, ಏನಾಯಿತು? ನಾವು ಆರಾಮಾಗಿದ್ದೀವಿ ತಾನೇ? ಹಾಂ, ಮತ್ತೇನು ನೀನು ಯಾಕೆ ಅಳ್ತಿದ್ಯಾ ಹೇಳು, ಏನಾಯಿತು ಹೇಳು, ಪರವಾಗಿಲ್ಲ ಹೇಳು. ಯಾಕತ್ತೆ? ಜಸ್ಟ್ ಎಮೋಷನಲ್ ತಾನೆ, ಅಷ್ಟೇ ತಾನೆ, ಬೇರೆ ಏನಿಲ್ಲ ತಾನೆ? ಹಾಂ, ಅಳ್ಬಾರ್ದು, ಓಕೆನಾ? ಶ್ರೇಯಾ ಓಕೆನಾ ಬಂಗಾರಿ?
ಇವಾಗ ಡ್ಯಾಡಿಗೆ ಆ ಸಾಂಗ್ ಹೇಳ್ತೀಯಾ?
ಡ್ಯಾಡಿಗೆ ವಿಶ್ ಮಾಡಲ್ವಾ? ಡ್ಯಾಡಿಗೆ ಒಂದ್ಸಲ ವಿಶ್ ಮಾಡು ಹೋಗ್ಲಿ.
Happy birthday.
Thank you.
Daddy, ಈ ಹಾಡು ಯಾರಿಗೋಸ್ಕರ? ಡ್ಯಾಡಿಗೋಸ್ಕರ.
ಹಾಡ್ರಿ, ನಂಗೋಸ್ಕರ ತಾನೇ ಹಾಡ್ತಾ ಇರೋದು. ಹೇಳು ಶ್ರೀಯ, ಹೇಳು ಶ್ರೀ, ಹೇಳಮ್ಮ,
ಹೇಳೋಣ ಇಬ್ರು? ಹ್ಞೂ, ನಾನು ನೋಡಿ ಹಾಡೋಣ. ನಾನು ನೋಡಿದ ಮೊದಲ ವೀರ. ನಿನ್ ಡ್ಯಾಡಿ ತಾನೆ, ನೀನು ಹಾಡು ಹೇಳು.
ಹೇಳಮ್ಮ.
ಅಪ್ಪ ಆಗಲ್ಲಪ್ಪ.
ಅಳ್ಬಾರ್ದು ಅಮ್ಮ, ಏನಕ್ಕೆ ಅಳ್ತಿದ್ಯಾ? ಹ್ಞೂ ಶ್ರೀ ಮಮ್ಮಿಗೆ ಸಮಾಧಾನ ಮಾಡಮ್ಮ, ಮಾಡು ಬಂಗಾರ, ಮಾಡು ಹೇಳಿದ್ನ.
Happy birthday Appu.
Thanks, thank you so much, thank you for with me, be with me always. ಅಷ್ಟೆ.
ಡ್ಯಾಡಿಗೋಸ್ಕರ ಯಾವುದಾದ್ರು ಒಂದು ಸಾಂಗ್ ಬೇರೆ ಹಾಡೋಣ. ಹಾಂ, ಬಾ, ಆಕಾಶದಲ್ಲಿ ನೀ ದೀಪವಾದ ಹಾಡೋಣ.
ಹಾಂ, ಶ್ರೀಯಂಗ ಇಷ್ಟ ಅದು, ಹಾಡುಮ.
ಓಕೆ. ಆಕಾಶದಲ್ಲಿ ನೀ ದೀಪವಾದೆ, ಏನು ಬೆಳಕಾಗಿ ನಾನು ನಿನಗಾಗಿ ಕಾದೆ, ಈ ಮೌನಕ್ಕೀಗ
ಹೇಳು, ಶ್ರೀಯನು ಹೇಳು. ಈ ಮಾಧುರ್ಯವಾದ ಅದಾ?
ಹೊರತಾಗಿ ನಿನ್ನ ನಾ ಖಾಲಿಯಾದೆ, ಸಿಹಿ ಕಹಿ ಏನಾದರೂ ಪ್ರತಿ ಕ್ಷಣ ಜೊತೆಯಾಗಿರು. ಅಷ್ಟಪ್ಪ ಆಗ್ತಿಲ್ಲ.
ಅಪ್ಪ, ಹ್ಯಾಪಿ ಬರ್ತ್ಡೇ ಅಪ್ಪ. ಅಪ್ಪ, I love you ಅಪ್ಪ. ಅಪ್ಪ, I love you ಅಪ್ಪ.